ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂತೋಷ್ ಜೊತೆ ನಮ್ಮ ಪ್ರತಿನಿಧಿ Ajay Kumar, senior crime reporter Ajay Kumar chitchat ನಡೆಸಿದ್ದಾರೆ. ಏನು ಮಾತನಾಡಿದ್ದಾರೆ ನೋಡೋಣ ಬನ್ನಿ.
leela ಅವರ ಸ್ನೇಹಿತರಾಗಿರುವಂತಹ ಸಂತು ಏನಿದ್ರೆ ಅವ್ರ ಮೇಲೆ ಈಗಾಗಲೇ manju ಅವರು ಕೂಡ ಅಟ್ಯಾಕ್ ಮಾಡಿರುವಂಥದ್ದು, ಅದರಲ್ಲೂ ಕೂಡ ಬಿಯರ್ ಬಾಟ್ಲಿನಿಂದ ಕೂಡ ಹೊಡೆದಿದ್ದಾರೆ ಅನ್ನೋ ಒಂದು ಆರೋಪ ಕೂಡ ಮಾಡ್ತಾ ಇರುವಂಥದ್ದು. ಅವರು ಕೂಡ ಈಗಾಗಲೇ ಸಂಜಯ್ ಗಾಂಧಿ ಆಸ್ಪತ್ರೆಗೂ ಕೂಡ ಬಂದು ಚಿಕಿತ್ಸೆನ ತಗೊಂಡಿದ್ರೆ ಈಗ ನಮ್ಮ ಜೊತೆ ಇದ್ದಾರೆ. ಸರ್, ಏನಾಯ್ತು ಸರ್ ಘಟನೆ? ಯಾವಾಗ ಬಂದಿದ್ರು?
ಏನಿಲ್ಲ ಸರ್, ಅಲ್ಲಿ ಕಾಫಿ ಕುಡಿತಾ ಇದ್ದೆ ಸರ್ಕಲ್ ಬೇಕ್ರಿ ಹತ್ರ. ನಮ್ಮ ಫ್ರೆಂಡ್ ಇಲ್ಲಿ ಬಸವಂಪುರ ಆ ಡ್ಯಾನ್ಸ್ ಕ್ಲಾಸ್ ಹತ್ರ.
ಎಲ್ಲಿ ಸರ್? ಹಾಂ
ನಮ್ಮ ಫ್ರೆಂಡ್ ಫೋನ್ ಮಾಡಿದ್ರು, ಈ ಥರ manju ನಿಮ್ಮ ಮನೆ ಹತ್ರಕ್ಕೆ ಹೋಗ್ತಾ ಇದ್ದಾನೆ ಅಂದರು.
ಹಾಂ
ಸರಿ ಹೋಗ್ಲಿ ಬಿಡು ಅಂದೆ. ಆಮೇಲೆ leela ಅವ್ರಿಗೆ ಫೋನ್ ಮಾಡಿ ಹೇಳಿದೆ, manju ಬರ್ತಾ ಇದ್ದಾನೆ, ಡೋರ್ ತೆಗಿಬೇಡ ನಾನು ಬರ್ತೀನಿ ಅಂತೆ. ಕ್ಯಾಶುಯಲ್ ಆಗಿ ಆರಾಮಾಗಿ ಹೋದೆ. manju ಅಲ್ಲೇ ಡೋರ್ ಹತ್ರನೇ ನಿಂತಿದ್ದ. ಯಾಕಪ್ಪ ಬಂದಿದ್ದು ಅಂದೆ. ಏನು ಮಾತಾಡಿಲ್ಲ, ಏಕ್ದಮ್ಮು ಖಾರದ ಪುಡಿ ಹೊಡೆದ್ಬಿಟ್ಟ ಕಣ್ಣಿಗೆ.
ಹೌದಾ? ಓಕೆ.
ಖಾರದ ಪುಡಿ ಹೊಡೆದಿದ್ದೆ. ಆ ಹುಡುಗಿನೂ ಓಡ್ ಬಂತು ಕಿರ್ಚ್ಲಾಡ್ಕೊಂಡು. ಅದಾದ್ಮೇಲೆ ಬಿಯರ್ ಬಾಟ್ಲಲ್ಲಿ ಇಲ್ಲಿ ತಲೆಗೆ ಹೊಡೆದ, ಹಿಂಗೆ ಕೈ ಅಡ್ಡ ಇಕ್ದೆ, ಅದೇನೂ ಆಗಿಲ್ಲ.
ಹ್ಞೂ
ಇಲ್ಲಿ ಹೊಟ್ಟೆಗೆ ಚುಚ್ಚಾಕ್ ಬಂದ, ಇದು ಫುಲ್ಲು ಓಪನ್ ಆಗ್ಬಿಟ್ಟಿದೆ, ಕೈ ಫುಲ್ಲು ಓಪನ್ ಆಗ್ಬಿಟ್ಟಿದೆ.
ಹ್ಞೂ ತೋರಿಸಿ ಸರ್. ಅದು ಎಷ್ಟೊತ್ತಿಗೆ ಬಂದಿತ್ತು ಸರ್?
ಕರೆಕ್ಟಾಗಿ ಎಂಟು ಗಂಟೆ ಇಪ್ಪತ್ತು ನಿಮಿಷ ಸರ್.
ಎಂಟು ಗಂಟೆಗೆ ಬಂದಿತ್ತು ರಾತ್ರಿ.
ಹಾಂ ಹಾಂ ಇವಾಗ ನೈಟು.
ಓಕೆ ಸರ್, ಅಂದರೆ ಏನು ಕುಡ್ದಿದ್ರ ಅವರು ಬರೋ ಟೈಮಲ್ಲಿ ನೋಡಿದ್ರ ಅಂತ?
ಹಾಂ ಇಲ್ಲ ಇಲ್ಲ ಸರ್, ಏನು ಕುಡ್ದಿಲ್ಲ ಸರ್. ಆರಾಮಾಗಿ ಕ್ಯಾಶುವಲ್ ಆಗಿ ಬಂದು ನಿಂತಿದ್ದ.
ಹಾಂ
ಯಾಕಪ್ಪ ಬಂದಿದ್ದು ಅಂದೆ, ಏನು ಮಾತಾಡಿಲ್ಲ. ಫಸ್ಟ್ ಕಣ್ಣು ಖಾರದ ಪುಡಿ ಹೊಡೆದ್ಬಿಟ್ಟು.
ಹಾಂ
ಇದೆಲ್ಲ ಖಾರದ ಪುಡಿ ಇಲ್ಲೇ ಇದೆ ನೋಡಿ ಸರ್.
ಹಾಂ. ಈಗ ನಿಮ್ಮ ಆರೋಗ್ಯ ಹೇಗಿದೆ ಸರ್? ನೀವು ಎಲ್ಲಿಗೆ ಬಂದ್ರಿ, ಎಲ್ಲಿ ಚಿಕಿತ್ಸೆ ಮಾಡ್ಕೊಂಡ್ರಿ?
ಪರವಾಗಿಲ್ಲ ಸರ್. ಅದೇ ಇದು ಇಲ್ಲಿ ಸಂಜಯ್ ಗಾಂಧಿ, ಇದು ಪ್ಲಾಸ್ಟಿಕ್ ಸರ್ಜರಿ ಮಾಡ್ಬೇಕಂತ ಬರ್ಕೊಟ್ಟಿದ್ದಾರೆ.
ಹಾಂ
ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀರಿ.
ಹಾಂ. ಎಲ್ಲಿ ಎಲ್ಲಿ
ಇಲ್ಲಿ ಎಲ್ಲಿದ್ದು ಬೈಟ್ಸಂದ್ರ.
ಬೈರ್ಸಂದ್ರ.
ಹಾಂ, ಬೈಟ್ಸಂದ್ರಕ್ಕೆ.
ಓಕೆ. ಎಲ್ಲಿ ಎಲ್ಲೆಲ್ಲಿ ಗೇಟ್ ಆಗಿದೆ ಸರ್ ನಿಮಗೆ?
ಕೈ, ಹೊಟ್ಟೆ, ಈ ತಲೆ, ತಲೆಗೇನು ಅಷ್ಟು ಏಟ್ ಆಗಿಲ್ಲ.
ಹಾಂ ಹಾಂ.
ಹಾಂ, ಇದು ಹೊಟ್ಟೆ ಹತ್ರ.
ಬಂದು ಏನು ಏಕಾಏಕಿ ಅಲ್ಲೇ ಮಾಡಿದ್ರ?
ಹಾಂ, ಏಕಾಕಿ ಅಲ್ಲೇ ಮಾಡಿ ಸರ್. ಏನು ಮಾತಾಡಲಿಲ್ಲ, ಏನಿಲ್ಲ, ಏಕಾಕಿ ಎಲ್ಲ ಮಾಡಿದ್ದು.
ಹಾಂ.
ಇದೆಲ್ಲ ಮೊನ್ನೆನೇ ಸೆಟ್ಲ್ಮೆಂಟ್ ಆಗಿ ಅವರು ದೊಡ್ಡವ್ರನ್ನೆಲ್ಲ ಕರ್ಕೊಬಂದಿದ್ರು ಮೂರು ದಿವಸ ಹಿಂದೆ.
ಹ್ಞೂ
ಒಂದು ಇಪ್ಪತ್ತು ಜನನ ಕರ್ಕೊಬಂದು ಬೇಡವೇ ಬೇಡ, ಸರಿ ಆಯಿತು, ನಿಮ್ಮ ಪಾಡಿಗೆ ನೀವು ಇದ್ಕೊಳ್ಳಿ, ನಾವು ಕೋರ್ಟಲ್ಲೇ ತೀರ್ಮಾನ ಮಾಡ್ಕೊಳೋಣ ಅಂದ್ಬಿಟ್ಟು ಇಬ್ಬರು ಮಕ್ಕಳನ್ನೂ ಕಳಿಸ್ಬಿಟ್ರು. ಆರಾಮಾಗಿ ಇಬ್ಬರು ಮಕ್ಕಳು ನಮ್ಮ ಜೊತೆಲೇ ಇದ್ದಾರೆ. ಅದಾದ್ಮೇಲೆ ಇವಾಗ ಬಂದು ಈ ಥರ ಮಾಡಿರೋದು.
ಹ್ಞೂ. ಅಂದರೆ ಈಗ ಕಂಪ್ಲೇಂಟ್ ಕೊಡ್ತೀರಾ ನೀವು ಹೇಗೆ ಅಂತ?
ಹಾಂ, ಕಂಪ್ಲೇಂಟ್ ಕೊಡ್ತೀವಿ ಸರ್. ಹೋಯ್ತಾ ಇದ್ದೀವಿ ಇವಾಗ ಸ್ಟೇಷನ್ ಹತ್ರ. ಕಂಪ್ಲೇಂಟ್ ಕೊಟ್ಬಿಟ್ಟು ಆಮೇಲೆ ತಿರ್ಗಿ ಹಾಸ್ಪಿಟ್ಲಿಗೆ ಹೋಗ್ತೀನಿ.
ಯಾವ ಸ್ಟೇಷನ್ಗೆ?
ಹುಳಿಮಾವು ಸ್ಟೇಷನ್.
ಓ, ಅಲ್ಲೇ ಇರೋದಾ?
ಹಾಂ,
ಎಷ್ಟು ಜನ ಬಂದಿದ್ರು ಸರ್?
ಒಬ್ಬನೇ ಸರ್.
ಹಾಂ, ಒಬ್ಬನೇ ಬಂದಿದ್ದು.
ಹಾಂ, ಒಬ್ಬನೇ ಬಂದಿದ್ದ.
ಬಿಯರ್ ಬಾಟ್ಲ್ ತಂದಿದ್ರು.
ಹಾಂ, ಬಿಯರ್ ಬಾಟ್ಲು ಒಂದು ಎರಡು ಮೂರು ಬಿಯರ್ ಬಾಟ್ಲು ತಂದಿದ್ದ.
ಹಾಂ. ಮತ್ತೆ ಬೇರೆ ಬೇರೆ ಕಡೆ ಎಲ್ಲಾದರೂ ಗಾಯ ಇದೆಯಾ?
ಬೇರೆ ಇನ್ನೇನಿಲ್ಲ ಸರ್.
leela ಅವ್ರಿಗೆ ಏನಾದ್ರು ಅಲ್ಲೇ ಮಾಡಿದಾರಾ?
ಅವ್ರನ್ನ ನೋಡಿಲ್ಲ ಸರ್ ನಾನು. ಅವ್ರ ಕೆಳಗಡೆ ಬಿದ್ದಿದ್ರು, ನಾನು ನೋಡಲಿಲ್ಲ, ಬಂದ್ಬಿಟ್ಟೆ ನಾನು.
ಹಾಂ.
ರಕ್ತ ಬ್ಲಡ್ ಹೆವಿ ಹೋಯ್ತಾ ಇತ್ತು. ಅವರು ಮೆಟ್ಲಿಂದ ಕೆಳಗಡೆ ಇಬ್ಬರು ಬಿದ್ದರು, ನಾನು ಬಂದ್ಬಿಟ್ಟೆ ಈ ಕಡೆ.
ಓಕೆ.
ಸಡನ್ನಾಗಿ ಬೈಕ್ ಅವರು ಏನು ನಾನು ಅಬ್ಸರ್ವ್ ಮಾಡಲಿಲ್ಲ ಸರ್.
ಅವ್ರಿಗೇನು ಹೊಡೆದಿಲ್ಲ ಹಂಗಾರೆ?
ಈ ಕಣ್ಣೆಲ್ಲ ಫುಲ್ಲು ಇದಾಗ್ಬಿಟ್ಟಿತ್ತಲ್ಲ, ಖಾರದ ಪುಡಿ ಹಾಕಿದ್ರಲ್ಲ, ಅದರಿಂದ ನಾನು ನೋಡೋಕ್ಕಾಗಲಿಲ್ಲ.
ಹಾಂ ಹಾಂ.
ನಾನು ತಳೆದಾಗ ಮಾತ್ರ ಬಿದ್ದಿದ್ದು ಇಬ್ಬರು ನೋಡಿದೆ.
ಒಬ್ಬರೇ ಬಂದಿದ್ರು ಹಂಗಾರೆ?
ಹಾಂ, ಒಬ್ಬರೇ ಬಂದಿದ್ರು ಸರ್.
ಇವಾಗ ಹಂಗಾರೆ ಕಂಪ್ಲೇಂಟ್ ಕೊಡ್ತೀರಾ?
ಹಾ ಹೌದು ಸರ್.
ಈಗ ಎಷ್ಟು ದಿನ ಸರ್ ಈ ತರ ಅಂದ್ರೆ ಅವರು ನಿಮ್ಮ ಮೇಲೆ ಆರೋಪ, ನೀವು ಅವ್ರ ಮೇಲೆ ಆರೋಪ, ಎಷ್ಟು ದಿನ ಅಂತ ಹೇಳಿ?
ಸರ್ ಏನು ಆರೋಪ ಇಲ್ಲ, ಇವಾಗ ಎಲ್ಲ ಸೆಟ್ಲ್ಮೆಂಟ್ ಆಯ್ತಲ್ಲ ಸರ್. ಆದ್ರೂ ಅವನು ಸುಮ್ಮನೆ ಬರ್ತಾ ಇದ್ದಾನೆ. ಇವಾಗ ಅವನೇ ಮೊನ್ನೆ ಎಲ್ಲ ಕರ್ಕೊಬಂದು ಎಲ್ಲ ಸೆಟ್ಲ್ಮೆಂಟ್ ಮಾಡಿದಾನಲ್ಲ, ದೊಡ್ಡವ್ರನ್ನೆಲ್ಲ ಕರ್ಕೊಬಂದ ಬನ್ನೇಗಡದಲ್ಲಿ ಮೂರ್ ದಿವಸ ಹಿಂದೆ ಕರ್ಕೊಬಂದು ದೊಡ್ಡ ದೊಡ್ಡವ್ರನ್ನೆಲ್ಲ ಕರ್ಕೊಬಂದು ಕುಂಡ್ರಿಸಿ ಮಾತಾಡಿ, ಸರಿ ಆಯ್ತು ಕೋರ್ಟಲ್ಲಿ ತೀರ್ಮಾನ ಆಗೋ ಗಂಟ ಮಕ್ಳು ನಿಮ್ ಜೊತೆನೇ ಇರ್ಲಿ ಅಂದ.
ಹಾ.
ಇಲ್ಲ ಅಂದ್ರೆ ಮೂರ್ ಮಕ್ಳು ನನ್ನ ಹತ್ರ ಕೊಡಿ, ಕೋರ್ಟ್ ಏನ್ ತೀರ್ಮಾನ ಮಾಡುತ್ತೋ ಅದರಿಂದ ನಾವು ಇದ್ ಮಾಡೋಣ ಅಂತ ಹೇಳ್ದ. ಅದೆಲ್ಲ ಆದ್ಮೇಲೆ ಇದ್ ಮಾಡೋದು ತಪ್ಪಲ್ವಾ ಸರ್?
ಹ್ಮ್. ಇವಾಗ ಸುಮ್ಮನೆ ಹಂಗಾರೆ ನಿಮ್ಗೆ ಗೊತ್ತಿರ್ಲಿಲ್ಲ ಅವ್ನು ಬರ್ತಾನೆ?
ಹಾ ಹಾ ಗೊತ್ತಿದ್ದಿಲ್ಲ ಸರ್,
ಈಗ ಲೀಲಾ ಅವ್ರಿಗೆ ಫೋನ್ ಮಾಡಿ ಮಾತಾಡಿದ್ರ ನೀವೇನಾದ್ರು?
ಇನ್ನೂ ಮಾತಾಡಿಲ್ಲ ಸರ್. ಇವಾಗೆ ಆಚೆ ಬಂದಿದ್ದು ಜಸ್ಟ್.
ಅವ್ರದ್ದೇನು ಹೊಡೆದಿಲ್ಲ ಹಾಗಾದ್ರೆ?
ಹಾಂ ಹಾಂ ಅದೆಲ್ಲ ನಾನು ಇನ್ನೂ ಏನು ಕೇಳಲಿಲ್ಲ, ಇವಾಗೆ ಜಸ್ಟ್ ಆಚೆ ಬಂದಿರೋದು.
ಅವ್ರು ಹೋದ್ರ ಅಲ್ಲೇ ಇದ್ರ?
ಇಲ್ಲ ಅಲ್ಲೇ ಹೋಗ್ಬಿಟ್ಟ ಸರ್, ಅವ್ನು ಕಾರ್ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬಿಟ್ಟ.
ಹೊರಟ್ಬಿಟ್ರ? ಕಾರಲ್ಲಿ ಬಂದಿದ್ರು?
ಹಾಂ ಅದು ಹೊಡೆದ್ಬಿಟ್ಟು ಹೋದ್ಮೇಲೂ ಫೋನ್ ಮಾಡಿದ್ದಾನೆ.
ಏನಂತ?
ನಾನು ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ಬಿಟ್ಟಿದ್ದೆ ಮೂರು ದಿವಸ ಹಿಂದೆನೆ. ಅದೆಲ್ಲ ಮಾತುಕತೆ ಆದ್ಮೇಲೆ ಎಲ್ಲ ಬ್ಲ್ಯಾಕ್ ಲಿಸ್ಟ್ಗೆ ಹಾಕ್ಬಿಟ್ಟಿದ್ದೆ. ಎರಡು ಸತಿ ಫೋನ್ ಮಾಡಿದ್ದೆ, ನಾನು ತೆಗಿ ತೆಗಿಲಿಲ್ಲ.
ನಿಮ್ಮ ಆರೋಗ್ಯ ಇದೆ ಸರ್?
ಪರವಾಗಿಲ್ಲ ಸರ್, ಸುಮಾರಾಗಿ. ಅದೇ ಕೈಯೆಲ್ಲ ಇದ ಎತ್ತಕಾಯ್ತಾ ಇಲ್ಲ.
ಅವನು manju ನನಗೆ ಬಾಟ್ಲಲ್ಲಿ ಚುಚ್ಚೋದಕ್ಕೆ ಅಂತ ಬಂದಿದ್ದ ಸರ್. ಅವನು ಅಲ್ಲಿ ಸಂತೂರು ಅಲ್ಲಿ ಇದ್ರ ಹತ್ರ ಅಂಗಡಿ ಹತ್ರ ಇದ್ರು. ಅವ್ರು ನೋಡ್ಬಿಟ್ಟು ನನ್ಗೆ ಹೇಳಿದ್ರು ಸರ್, ಬಾಕಲ್ ತೆಗಿಬೇಡ manju ಬರ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು. ಅವನು ಕೈಯಲ್ಲಿ ಖಾರದ ಪುಡಿ ಬಾಟ್ಲು ಎಲ್ಲ ಬಿಯರ್ ಬಾಟ್ಲು ಎಲ್ಲ ಎತ್ಕೊ ಬಂದಿದ್ದ ಸರ್ ಅವನು. ಅದಕ್ಕೆ ನಾನು ಬಾಕಲ್ ತೆಗಿಲಿಲ್ಲ, manju ಹೇಳ ಸಂತು ಹೇಳಿದ್ರು ತೆಗಿಬೇಡ ಅಂತ ಅಂದ್ಬಿಟ್ಟು, ಅದಕ್ಕೆ ನಾನು ಬಾಕಲ್ ತೆಗಿಲಿಲ್ಲ ಸರ್ ನಾನು. ಆಮೇಲೆ ಸಂತು ಮೆಟ್ಲತ್ತು ಬರೋ ಅಷ್ಟೊತ್ತಿಗೆ ಬಾಟ್ಲಲ್ಲಿ ಚುಚ್ಚು ಬಿಟ್ಟಿದ್ದಾನೆ ಸರ್ ಸಂತುಗೆ. ಆ ಹೊಟ್ಟೆಗೆ ಚುಚ್ಚು ಹೊಟ್ಟೆಗೆ ಅಂತ ಚುಚ್ಚಕ್ ಹೋಗಿದ್ದಾನೆ, ಕೈ ಅಡ್ಡ ಇಟ್ಕೊಂಡ್ಬಿಟ್ಟಿದ್ದಾರೆ, ಕೈ ಚು ಚುಚ್ಚು ಬಿಟ್ಟಿದ್ದಾನೆ ಸರ್. ಫುಲ್ ಚರ್ಮ ಎಲ್ಲ ನೇತಾಡ್ತಿದೆ ಸಂತುಗೆ. ಆ ವಿಜಯ್ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿದ್ದಾರೆ ಸರ್. ಪೊಲೀಸ್ ಅವರೆಲ್ಲ ಬಂದಿದ್ದಾರೆ. ಏನ್ ಮಾಡೋದು ಗೊತ್ತಾಗ್ತಿಲ್ಲ ಸರ್ ನನ್ಗೆ. ಆ ನನ್ ಮಗ ಇಷ್ಟೆಲ್ಲ ದ್ವೇಷ ಇಟ್ಕೊಂಡ್ ಮಾಡ್ತಿದ್ದಾನೆ ಸರ್. ಸರ್ ಅವನು manju ನನ್ಗೆ ಬಾಟ್ಲಲ್ಲಿ ಚುಚ್ಚೋದಕ್ಕೆ ಅಂತ ಬಂದಿದ್ದ ಸರ್. ಅವನು ಅಲ್ಲಿ ಸಂತೂರು ಅಲ್ಲಿ ಇದ್ರ ಹತ್ರ ಅಂಗಡಿ ಹತ್ರ ಇದ್ರು. ಅವ್ರು ನೋಡ್ಬಿಟ್ಟು ನನ್ಗೆ ಹೇಳಿದ್ರು ಸರ್, ಬಾಕಲ್ ತೆಗಿಬೇಡ manju ಬರ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು. ಅವನು ಕೈಯಲ್ಲಿ ಖಾರದ ಪುಡಿ ಬಾಟ್ಲು ಎಲ್ಲ ಬಿಯರ್ ಬಾಟ್ಲು ಎಲ್ಲ ಎತ್ಕೊ ಬಂದಿದ್ದ ಸರ್ ಅವನು. ಅದಕ್ಕೆ ನಾನು ಬಾಕಲ್ ತೆಗಿಲಿಲ್ಲ, manju ಹೇಳ ಸಂತು ಹೇಳಿದ್ರು ತೆಗಿಬೇಡ ಅಂತ ಅಂದ್ಬಿಟ್ಟು, ಅದಕ್ಕೆ ನಾನು ಬಾಕಲ್ ತೆಗಿಲಿಲ್ಲ ಸರ್ ನಾನು. ಆಮೇಲೆ ಸಂತು ಮೆಟ್ಲತ್ತು ಬರೋ ಅಷ್ಟೊತ್ತಿಗೆ ಬಾಟ್ಲಲ್ಲಿ ಚುಚ್ಚು ಬಿಟ್ಟಿದ್ದಾನೆ ಸರ್ ಸಂತುಗೆ. ಆ ಹೊಟ್ಟೆಗೆ ಚುಚ್ಚು ಹೊಟ್ಟೆಗೆ ಅಂತ ಚುಚ್ಚಕ್ ಹೋಗಿದ್ದಾನೆ, ಕೈ ಅಡ್ಡ ಇಟ್ಕೊಂಡ್ಬಿಟ್ಟಿದ್ದಾರೆ, ಕೈ ಚು ಚುಚ್ಚು ಬಿಟ್ಟಿದ್ದಾನೆ ಸರ್. ಫುಲ್ ಚರ್ಮ ಎಲ್ಲ ನೇತಾಡ್ತಿದೆ ಸಂತುಗೆ. ಆ ವಿಜಯ್ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿದ್ದಾರೆ ಸರ್. ಪೊಲೀಸ್ ಅವರೆಲ್ಲ ಬಂದಿದ್ದಾರೆ. ಏನ್ ಮಾಡೋದು ಗೊತ್ತಾಗ್ತಿಲ್ಲ ಸರ್ ನನ್ಗೆ. ಆ ನನ್ ಮಗ ಇಷ್ಟೆಲ್ಲ ದ್ವೇಷ ಇಟ್ಕೊಂಡ್ ಮಾಡ್ತಿದ್ದಾನೆ ಸರ್.